ಪಾಪ, ಎಲ್ಲದಕ್ಕೂ ಒಂದು ಮಿತಿ ಇದೆ ಆಯಿತಾ? ಎಲ್ಲಿ ಏನೇ ತಪ್ಪಾದರೂ ಅದಕ್ಕೆ ನನ್ನನ್ನು ಹೊಣೆ ಮಾಡಬೇಡ್ರಿ ನೀವು.
ನೋಡು, ರಾಕೇಶನ್ಗೆ ಹಿಂಗೆ ಮಾಡಿರೋದು ನೀನೇ ನೀನೇ ನೀನೇ.
ನಾನೇ ಆವಾಗಲೇನು ಹೇಳಿದ್ನಲ್ಲ, ನಾನೇ. ಏನಿವಾಗ ಏನಿವಾಗ ಏನು ಮಾಡ್ತೀರಾ ಏನು ಮಾಡ್ತೀರಾ ಪಾಪ?
ಯಾಕೆ ಏನು ಮಾಡ್ದ ಅವನು? ಏನು ಮಾಡ್ದ ಅವನು? ಏನು ತಪ್ಪು ಮಾಡ್ದಿರೋ ಅಮಾಯಕನಿಗೆ ಈ ಶಿಕ್ಷೆ ಕೊಡ್ಸಿದ್ಯಲ್ಲ ನೀನು, ಸರಿನಾ? ಸರಿನಾ? ಇದೇನಾ ನಿಮ್ಮಮ್ಮ ಬುದ್ಧಿ ಹೇಳ್ಕೊಡ್ತಾ ಇರೋದು ಮನೆಯೊಳಗೆ ಇದ್ಕೊಂಡು?
ಅಯ್ಯೋ, ನಿಮ್ಮ ಬೈಕ್ ಮನಾಗ ನಾನೇನ ಮಾರಿನಿ ಕಲಿದೀರಾ?
ಯಾಕೆ ಈ ತಪ್ಪು ಮಾಡಿದೆ? ಯಾಕೆ ಈ ತಪ್ಪು ಮಾಡಿದೆ? ನೀನು ನಿಮ್ಮಮ್ಮನೂ ಇಬ್ಬರು ಆರಾಮಾಗಿ ಮನೆಯೊಳಗಿರ್ರಿ, ನಾನೇ ಮನೆ ಬಿಟ್ಟು ಹೋಗ್ತೀನಿ. ನಾನಂತೂ ನಿಮ್ಮ ಜೊತೆ ಇರಲ್ಲ, ನಿಮ್ಮಂಥ ಕಟುಕರ ಜೊತೆ ನಾನಿರಲ್ಲ.
ಪಾಪ
ಕಿಚ್ಚು ಬೇಡ. ಇವತ್ತು ಅವನ ಕೈ ತೆಗೆಸ್ರಿ, ನಾಳೆ ಬೆಳಗ್ಗೆ ನನ್ನ ತಲೆ ತೆಗಿಯಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಏನಕ್ಕೆ ಬೇಕು ನಿಮ್ಮಂಥವ್ರ ಜೊತೆಗೆ ನಾನು ಯಾಕೆ ಇರಬೇಕು? ನಾನಿರಲ್ಲ, ಮನೆ ಬಿಟ್ಟು ಹೋಗ್ತಾ ಇದ್ದೀನಿ.
ಪಾಪ ನೋಡಿ, ನಾನು ಒಳ್ಳೆಯ ಮಾತಲ್ಲಿ ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳಿ. ನಾನು ಯಾವುದೇ ತಪ್ಪು ಮಾಡಿಲ್ಲ.
ರಾಕೇಶನ್ ಕೈ ತೆಗ್ಸಿರೋ ತಪ್ಪಲ್ಲ?
ನನ್ನ ದೃಷ್ಟಿಯಲ್ಲಿ ತಪ್ಪಲ್ಲ, ತಪ್ಪಲ್ಲ.
ನಾನಂತೂ ಒಂದೇ ಒಂದು ನಿಮಿಷ ಈ ಮನೆ ಒಳಗಿರಲ್ಲ. ಕೊತ್ತು ಬಿಡೆ, ಯಾಕೆ ಕತ್ತಿಟ್ಕೊಂಡಿದ್ಯಾ? ನೋಡ್ದಾ ಸರಸ್ವತಿ, ನಿನ್ನ ಮಗಳು ನನ್ನನ್ನೇ ಕೊಲ್ಲಂತಳಾದ್ಲು. ಬಿಡೋ ಕೊತ್ತನಾ?
ಕಾರುಣ್ಯ ನಿಮ್ಮ ಲಪ್ಪನಲ್ಲ ಹಂಗೆಲ್ಲ ಮಾಡ್ಕುದು.
ಸುಮ್ಮನೆ ಇರಮ್ಮ, ಇವನು ಮಾತಾಡೋದು ಕೇಳಿ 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 ನನಗೆ ತಲೆ ಕೆಟ್ಟು ತೆರೆ ಇಟ್ಬಿಟ್ಟೈತೆ. ಎಷ್ಟಂತ ಸಹಿಸ್ಕೊಳ್ಳಿ ಅಮ್ಮ ನಾನು, ಎಷ್ಟಂತ ಸಹಿಸ್ಕೊಳ್ಳಿ ಇವನಿಂದ ನನಗೆ ಜಾಸ್ತಿ ಹಿಂಸೆ ಆಗ್ಬಿಟ್ಟೈತಮ್ಮ, ಇರಬಾರ್ದು.
ನೋಡ್ದಾ ಸರಸ್ವತಿ, ಎತ್ತು ತಂದೆನೆ ಕತ್ತಿಸ್ಕಿ ಸಾಯಿಸೋ ಮಟ್ಟಕ್ಕೆ ಬಂದವಳೆ. ಹಾಂ,
ಅಯ್ಯೋ ಬಿಡು ಕೆಲಕ, ಬಿಡು ಕೆಲಕ, ಯಾಕೆ ಹಿಂಗೆಲ್ಲ ಮಾತಾಡೋದು ನೀನು?
ರಾಕೇಶನ ಸುಪಾರಿ ಕೊಟ್ಟು ಕೈ ಕತ್ತರಿಸೋ ಮಟ್ಟಕ್ಕೆ ಬಂದವಳೆ. ಹಾಂ, ಇವಳು ಮುಂದೆ ಇನ್ನೆಂಗಿರ್ತಾಳೆ?
ಹೌದು, ನಾನೇ ಕತ್ತರಿಸಿದ್ದು. ಏನಿವಾಗ ಏನಿವಾಗ?
ಯಾಕಂತ ಕೇಳ್ತಾ ಇರೋದು. ನನ್ನ ತಲೆ ತೆಗಿಯೋದಕ್ಕೂ ನೀನು ರೇಸಲ್ಲ.
ಪಪ್ಪ, ಬಾಯ್ ಮುಚ್ಕೊಂಡಿರ್ಬೇಕು. ನಿನ್ನ ಮನೆ ಹೆಣ್ಮಕ್ಳ ಮೇಲೆ ಯಾರಾದರೂ ಅತ್ಯಾಚಾರ ಮಾಡಕ್ ಬಂದ್ರೆ ನೀನು ಏನ್ ಮಾಡ್ತೀಯಾ?
ಏನು ಹೇಳ್ತಾ ಇದೆಯಾ ಕಾರುಣ್ಯ?
ಇರೋ ವಿಷಯನೇ ಹೇಳ್ತಾ ಇದ್ದೀನಿ ನಾನು. ಏನ್ ಮಾಡ್ತೀಯ ನೀನು? ಏನ್ ಮಾಡ್ತೀಯ ಪಪ್ಪ? ನಿನ್ನ ಮನೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡೋಕ್ಕೆ ಪ್ರಯತ್ನ ಪಟ್ರೆ ಏನ್ ಮಾಡ್ತೀಯ ನೀನು? ಮಾತಾಡು.
ಒಬ್ಬೊಬ್ಬರನ್ನು ಸೀಳ್ಬಿಡ್ತೀನಿ.
ಇವಾಗ ಅದೇ ಕೆಲಸನೇ ನಾನು ಮಾಡಿರೋದು.
ಅಯ್ಯೋ ಮಾತಾ ಮುಚ್ಚೆ ತಲೆ ತೆಕ್ಕುತ್ತಾ ಬಿಟ್ಲಲ್ಲಮ್ಮ, ಅವನ ಹೋಗ್ಬಿಟ್ಟವನ ಗಾತಾಡ.
ಏನು ಹೇಳ್ತಾ ಇದೆಯಾ ಕಾರುಣ್ಯ ನೀನು?
ಇರೋ ವಿಷಯನೇ ಹೇಳ್ತಾ ಇದ್ದೀನಿ ಪಪ್ಪ. ಚೈತನ್ಯ ತೋಟಕ್ಕೆ ಹೋಗ್ಬೇಕು ಅಂತ ಓದ್ತಾ ಇದ್ರೆ, ಹಾಂ, ರಾಕೇಶ್ನು ಚೈತನ್ಯ ಮೇಲೆ ಅತ್ಯಾಚಾರ ಮಾಡೋಕ್ಕೆ ಪ್ರಯತ್ನ ಪಟ್ಟವನೆ ಪಾಪ. ಚೈತನ್ಯ ನೋಡಿದೆ ಅವ್ಳಿಗೆ ಎಷ್ಟೊಂದು ಗಾಯಗಳಾಗೈತೆ ಅಂತ. ಹಾಂ, ಮುಖ ಎಲ್ಲ ಪರ್ಚಿ ಕೈಯೆಲ್ಲ ಎಳೆದು, ಅಲ್ಲಿ ಗಿಡ ಇದೆ ಮುಳ್ಳಿನ ಗಿಡ, ಅದ್ರ ಮೇಲೆ ತಳ್ಳಿದ್ದಾನೆ, ಬೆನ್ನೆಲ್ಲ ಗಾಯ ಆಗೈತೆ ಪಾಪ. ಇದೇ ವಿಷಯ ನಮ್ಮ ಶಿವಪ್ಪ ತಾತನಿಗೆ ಏನಾದರೂ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ ನಿಂಗೆ? ಗೊತ್ತಾ? ನಾನು ಏನು ಬೇಕೋ ಅವನ್ನ ಮಾಡ್ತೀನಿ. ನನ್ನ ಹತ್ರ ಏನೂ ಇಲ್ಲ ಅಂತ ಅನ್ಕೊಂಡಿದ್ಯಾ? ಏನು ಬೇಕಾದರೂ ಮಾಡ್ತೀನಿ. ಆದರೆ ನಾಲ್ಕು ಜನಕ್ಕೆ ಗೊತ್ತಾಗಬೇಕು, ಒಂದು ಹೆಣ್ಣನ್ನ ಮುಟ್ಟಿದ್ರೆ ಆ ಗಂಡನ ಪರಿಸ್ಥಿತಿ ಏನಾಗುತ್ತೆ ಅಂತ.
ನನಗೇನೋ ತೋಟದ ಕಡೆ ಹೋಗ್ಬೇಕು ಅಂತ ಅನಿಸ್ತು, ಯಾವತ್ತೂ ಅನಿಸ್ತಾ ಇರಲಿಲ್ಲ. ಹೋದ್ರೆ ಚೈತನ್ಯ ಜೋರಾಗಿ ಕಿರ್ಚ್ತಾ ಇದ್ದಾಳೆ. ಏನಿದು ಅಂತ ಹೇಳ್ಬಿಟ್ಟು ಹೋಗಿ ನೋಡಿದ್ರೆ ಇವನು ಎಷ್ಟು ಚೀಪ್ ಅನ್ಸ್ತಂದ್ರೆ ಥೂ, ನಂಗೆ ಅಸಹ್ಯ ಆಗುತ್ತೆ ಪಾಪ, ನಿಜವಾಗ್ಲೂ ಅಸಹ್ಯ ಆಗುತ್ತೆ. ಆ ಕ್ಷಣನೇ ಅನ್ಸ್ಬಿಡ್ತು, ನಿಮ್ಮನ್ನ ಮನೆಯಿಂದ ಹೊರಗಡೆ ಆಗಬೇಕು, ನಿಮ್ಮ ಸಂಬಂಧನೇ ಬೇಡ ನನಗೆ ಅಂತ. ಆದರೆ ನಮ್ಮ ಅಮ್ಮನಿಗೋಸ್ಕರ ನಾನು ಬಾಯಿ ಮುಚ್ಕೊಂಡಿದ್ದೀನಿ. ಅದೇ ಜಾಗದಲ್ಲಿ ನಿನ್ನ ಮಗಳು ಕಾರುಣ್ಯ ಇದ್ದಿದ್ರೆ ಏನು ಮಾಡ್ತಾ ಇದ್ರಿ ಪಾಪ ನೀವು? ಏನು ಮಾಡ್ತಾ ಇದ್ರಿ? ಬಾಯಿ ಇದೆ ಅಂತ ಮಾತಾಡೋದಲ್ಲ ಪಾಪ, ಆಲೋಚನೆ ಮಾಡಬೇಕು. ನಿಮ್ಮ ಮುಖ ನೋಡ್ಕೊಂಡು ಅವ್ನಿಗೆ ಬರೀ ಕೈ ಕಟ್ ಮಾಡಿಸಿದ್ದೀನಿ. ಇದೇ ರಿಪೀಟ್ ಆಯ್ತಂದ್ರೆ ತಲೆ ಕಟ್ ಮಾಡಿಸ್ತೀನಿ, ಹುಷಾರ್. ಏನು ಅನ್ಕೊಂಡಿದ್ದೀರಾ ನೀವು? ನಿಮ್ಮ ಮಗಳಾಗೋಕೆ ಮುಂಚೆ ನಾನು ಮು ಶಾನ್ ಬಗುರ್ ಸೊಸೆ ಆಗಿದ್ದೀನಿ. ಶಾನ್ ಬಗುರ್ ಸೊಸೆ ಆದಮೇಲೆ ನಿಮ್ಮ ಮಗಳಾಗಿರೋದು. ನಾನು ಕುಟುಂಬಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ನಾನು ಆ ಮನೆ ಸೊಸೆ, ಹಿಂದೆ ಆಗಿದ್ದೆ ಮುಂದೆ ಆಗ್ತೀನಿ ಕೂಡ. ನೋಡಿ ಪಾಪ, ಅವನಿಗೆ ಹುಷಾರಾಗಿರೋ ಕೇಳಿದ್ರೆ ಸರಿ ಹೋಯ್ತು, ಇಲ್ಲ ಅಂತಂದರೆ ನಡಿ ಊರಲ್ಲಿ ನಿಲ್ಲಿಸಿ ಅವನಿಗೆ ಕತ್ತು ಕತ್ತರಿಸ್ತೀನಿ. ಅದೆಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಾನಂತೂ ಅವನಿಂದೇನು ಮಾಡಲ್ಲ. ನಾನು ಅವನ ಕೆಟ್ಟಕ್ಕೆ ಬಯಸ್ಬೇಕು ಅಂತಂದರೆ ನಿಮಿಷಗಳಲ್ಲಿ ಸಾಕು.
ಅಯ್ಯೋ, ಈ ಮುಂದೆ ಮದುವೆ ಏನು ಆವಾಗಿಂದ ಮಾತಾಡ್ತಿಲ್ಲ, ಏನಾಗಿತ್ತು ಅಂತ? ಓ ಬಡವನ್ ಬಡವನೆ ಕಣ್ಣು ಪಿಲಿ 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 ಅಂತವನೆ. ಖುಷಿಯಪ್ಪ, ನಂಗೆ ತಡ ಮಾದಾನ ಆಯ್ತು. ಹ್ಞೂ ಏನನ್ನ ಹೇಳಲು ಚೈತನ್ಯಕ ಅಡವೆ ತಡ ಅಂತ ಹೇಳಲು, ಅದೇನು ಇವನ್ ಆಡ್ತಾ ಆಯ್ತು ಆಡ್ತಾ ಇಲ್ಲ. ಹ್ಞೂ ನಂಗೇನ ಆಡ್ತಾ ಆಯ್ತಪ್ಪ. ಏ ನಗು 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 ನಗು
ರಘು ರಘು,
ತುತ್ತಿಲೆ ಬನ್ನಲ. ಹ್ಞೂ ಕೈಯೇ ಪಿಡಾಗ ಇಕ್ಕಿಡು ಅಂತ ಹೇಳಲು ಇಕ್ಕಿನ್ನಿ ಬನ್ನವಲೆ. ತುತ್ತಿಲೆ ಬಾ ಬಾ.
ಏನು ರಘು, ಹೋಗಿ ಪೊಲೀಸ್ ಸ್ಟೇಷನಾಗ ಏನು ಎತ್ತ ಅಂತ ವಿಚಾರಿಸ್ತೀರಾ? ಇಲ್ಲಿ ಬಂದು ಹಿಂಗೆ ಕೂತ್ಕೊಂಡಿದ್ಯಾ ಆರಾಮಾಗಿ? ಹಾಂ, ನನ್ನ ಮಗನು ಒಂದು ಕೈ ಕಳ್ಕೊಂಡು ಅವ್ನು ಬಿದ್ದವನೆ ಅಲ್ಲ, ಅವ್ನು ಚಿಕ್ಕವನು ಎಲ್ಲವನೋ ಏನೋ ಅಂತ ಹೇಳ್ಬಿಟ್ಟು ಹುಡುಕಿಸ್ತೀರಾ? ಇಲ್ಲಿ ಬಂದು ಕೂತ್ಕೊಂಡಿದ್ಯಲ್ಲ. ಅವ್ನು ಚಿಕ್ಕವನ ಒಬ್ಬನ ಬಾಯ್ ಬಿಟ್ಟವನಂದ್ರೆ ಎಲ್ಲ ಸುದ್ದಿ ಈಚೆಗೆ ಬರ್ತದೆ.
ತುತ್ತಿಲೆ ಕೈ ಬೇಕನೆ?
ಹ್ಞೂ ಕೊಡು.
ಪಿಡ ಇಕ್ಕಿನಿ ಕೊಚ್ಚಿನಿ. ಹ್ಞೂ.
ಅದೇನು ರಘು, ನಾನು ಮಾತಾಡ್ತಾನೆ ಇದ್ದೀನಿ, ನೀನು ಹಂಗೆ ಕೂತ್ಕೊಂಡಿದ್ಯಾ?
ಏನು ಹೇಳಮ್ಮ ಸುಶೀಲಮ್ಮ, ಏನು ಹೇಳು?
ಅಲ್ಲೋ, ಚಿಕ್ಕವನು ಎಲ್ಲವನ ಅಂತ ಹುಡುಕಿಸ್ಬೇಕು ತಾನೇ ನೀನು?
ಹಾಂ, ಉರ್ಸ್ಬಿಟ್ಟು ಏನು ಮಾಡಬೇಕು?
ಅಲ್ಲ, ಅವ್ನ ಕೈ ಕಟ್ ಮಾಡೋರೆ, ಕಟ್ ಮಾಡಿಬಿಟ್ಟು ಹೋದವನು ಎಲ್ಲವನ ಏನು ಅಂತ ತಿಳ್ಕೊಬೇಕು ತಾನೇ, ಕಾರಣ ಏನು ಅಂತ.
ನಿನ್ನ ಮಗನ ಭಾರಿ ಗನಂದಾರಿ ಕೆಲಸ ಮಾಡೋನೆ ಬಿಡಮ್ಮ, ಭಾರಿ ಗನಂದಾರಿ ಕೆಲಸ ಮಾಡೋನೆ. ಕೈಯೆಲ್ಲ ತಲೆನೇ ಕಟ್ ಮಾಡಬೇಕಾಗಿತ್ತು.
ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬಿಡು. ನೀವು ಮಾಡಿರೋ ಪುಣ್ಯನ ಇಲ್ಲ ಅವ್ನು ಮಾಡಿರೋ ಪುಣ್ಯನ ಕತ್ತೋಗ್ಬೇಕಾಗಿತ್ತು, ಕೈ ಹೋಗೈತೆ, ಜೀವ ಉಳ್ದೈತಲ್ಲ. ದುಡ್ಡು ತಂದಾಗ ಸಾಕೋಗ್ರಿ. ಊರು ಗೂಳಿ ಮೆರಿದಂಗೆ ಮೆರಿತಾನಲ್ಲ, ಸಾಕೋಗ್ರಿ, ಇನ್ನೂ ಮೆರಿಲಿ. ಇನ್ಯಾರನ ಇನ್ನ ಕೈಯೋ ಕಾಲ ಕಟ್ ಮಾಡ್ತಾರೆ.
ಏ ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಏ ಹೋಗಮ್ಮ, ಬಾಯಿ ಮುಚ್ಕೊಂಡು.
ತಲೆ ತಿನ್ಬೇಡ ಸುಮ್ಮನೆ. ಮಗನಿಗೆ ನ್ಯಾಯವಾಗಿ ಬುದ್ಧಿ ಕಲ್ಸಕ್ಕೆ ಹೋಗ್ತಾ ಇಲ್ಲ, ಇಲ್ಲಿ ಬಂದು ಮಾತಾಡ್ತಾಳೆ ದೊಡ್ಡ ಮನುಷ್ಯನ ತಳ. ಹೋಗಮ್ಮ ನೀನ, ಏನಾದರೂ ಮಾಡ್ಕೊಂಡು ಸಾಯೋಗ್ರಿ. ಇನ್ನೊಂದ್ಸತಿ ನಮ್ಮ ಮನೆಗೆ ಬರಬೇಡ್ರಿ ನೀವು. ದುರಾಂಕಾರ ಜಾಸ್ತಿ ನಿಮಗೆ. ಬಂದು ಬಂದು ನಮ್ಮ ತಲೆ ತಿಂತೀರಾ? ಮಕ್ಕಳಿಗೆ ನ್ಯಾಯವಾಗಿ ಬುದ್ಧಿ ಕಲಿಸ್ರಿ.
ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ನಿನ್ನೆ ಅಂತ ಇದ್ದೆ, ಇವತ್ತೇನಾಯ್ತು?
ಸುಮ್ಮನೆ ಹೋಗಮ್ಮ ಅಂದರೆ ಏನೋ ಮಾತಾಡಬೇಡ ನೀನು, ಹೋಗು.
ಹೋಗ್ಲಿ, ಒಂದು ಐದು ಸಾವಿರ ಕಾಸಾದ್ರೂ ಕೊಡು.
ಏಯ್ ಹೋಗಿ ಭಿಕ್ಷೆ ಬೇಡಗು ಎಲ್ಲಾದ್ರೂ ಬಸ್ ಸ್ಟ್ಯಾಂಡ್ ಒಳಗೆ. ಒಂದು ಸೆಕೆಂಡ್ ನಮ್ಮ ಮನೆಯೊಳಗೆ ನಿಂತ್ಕೊಂಡಿದ್ದೆ ಅಂದರೆ ಚೆನ್ನಾಗಿರಲ್ಲ. ನಡಿ ಇಲ್ಲಿಂದ.
ಇವನ್ಗೇನಾಯ್ತು ಈ ಸಾಹಸ ಆಯ್ತಾ ಅವನು? ಯಾಕೆ? ಅಯ್ಯೋ ಬ್ಯಾಗ್ ಬಂದಂಗೆ ಬೈತಾವನಮ್ಮ. ಏನು ಇವನೇ ಮಾತು ಕಲ್ತೀರಿ ನನಗೆ? ಯಾರು ನಿನ್ನ ಮಗನ ರಘುವ? ರಘು ರಘುವ
ಓ ತಾಮಚಮ್ಮ ಬಮ್ಮ.
ಅಲ್ಲಪ್ಪ, ಅಲ್ಲೋಗಿ ಪೊಲೀಸರನ್ನ ಏನೋ ಮಾತಾಡ್ತೀರಿ, ಇಲ್ಲಿ ಯಾಕೆ ಹಿಂಗೆ ಕೂತಿದ್ಯಾ ನೀನು?
ಏನಂತ ಮಾತಾಡ್ಲಮ್ಮ ಪೊಲೀಸರ ಹತ್ರ ಹೋಗಿ? ಏನು ಮಾತಾಡ್ಬೇಕು ಹೇಳಿ ನಾನು?
ಚಿಕ್ಕೋನ್ ಎಲ್ಲ ಹೋಗಿ ಮುಚ್ಚಿಕೊಂಬಿಟ್ಟಂಗ ಅವನಪ್ಪ, ಸಿಗ್ತಾ ಇಲ್ಲ ಚಿಕ್ಕೋನ.
ಸಿಕ್ಕಿ ಏನು ಮಾಡ್ಬೇಕಮ್ಮ? ಸಿಕ್ಕಿ ಏನು ಮಾಡಬೇಕು ಹೇಳು.
ಅದ್ಯಾಕ ಹಿಂಗೆ ಮಾತಾಡ್ತಾ ಇದೀಯಾ? ಬಾಳಿ ಬದುಕಬೇಕಾಗಿತ್ತು ಅವನ ಕೈ ಕತ್ತರಿಸೋರಂತಂದ್ರೆ ಇನ್ನು ಇವ್ರನ್ನೆಲ್ಲ ಸುಮ್ಮನೆ ಬಿಡ್ಬೇಕೇನ ನಾವು? ಹಾಂ,
ಅವನಿಗೆ ಜೀವನದ ಮೇಲೆ ಆಸೆ ಇಲ್ಲ, ನೀವೆಲ್ಲ ಯಾಕಮ್ಮ ಒದ್ಲಾಡ್ತಾ ಇದ್ದೀರಾ? ಅಲ್ಲ ಇವಾಗ ಅವರು ವಿಷಯ ನಿಂಗೆ ಯಾಕಮ್ಮ? ಅವ್ರು ಏನನ್ನ ಮಾಡ್ಕೊಂತಾರೆ, ನೀನು ಸುಮ್ಮನೆ ಇರಮ್ಮ. ನಿನ್ನ ಪಾಡಿಗೆ ನೀನು ಸುಮ್ಮನೆ ಇರೋ, ನಿಂಗೆ ಯಾಕೆ ಬೇಕಿದೆಲ್ಲ ನೀನು?
ನೀನು ಹಿಂಗಂದ್ರೆ ಹೆಂಗೋ? ನೀನು ಬಿಟ್ಟ ಇನ್ಯಾರು ಅವ್ರೆ ಅವ್ರಕ? ಹಾಂ, ನೀನೇ ಹಿಂಗಂದ್ರೆ ಹೆಂಗೆ ಹೇಳು?
ಅಮ್ಮ ದಯವಿಟ್ಟು ಅವ್ರ ವಿಷಯ ನನ್ನ ಹತ್ರ ಏನೂ ಮಾತಾಡಬೇಡ. ಅವ್ರು ಏನಾದರೂ ಮಾಡ್ಕೊಂಡು ಆಳು ಬಿತ್ಕೊಂಡು ಹೋಗ್ಲಿ, ನನಗೆ ಅದಕ್ಕೆ ಸಂಬಂಧ ಇಲ್ಲ ಅಷ್ಟೇ.
ಅಲ್ಲ, ಏನು ಮಾತಂತ ಮಾತಾಡ್ತಾ ಇದೀಯ ರಘು ನೀನು?
ಏನು ಮಾತಾಡ್ಬೇಕಮ್ಮ? ಏನು ಮಾತಾಡ್ಬೇಕು ಹೇಳೋ.
ನನ್ನೆಲ್ಲ ಕರ್ಕೊಂಡೋದೆ, ಆಸ್ಪತ್ರೆಗೆ ಸೇರಿಸ್ದೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ, ಇವಾಗ ನೀನು ಆಗಲ್ಲ ಅಂತನ್ಬಿಟ್ರೆ ಹೆಂಗೆ ಹೇಳು?
ಅಲ್ಲ ಅವ್ನ ಕೈ ಕಟ್ ಮಾಡೋಕ್ಕೆ ಕಾರಣ ಏನು ಅಂತ ಗೊತ್ತಿಲ್ದಿರ ನೆನ್ನೆ ಬೆಳಗ್ಗೆ ಎಲ್ಲ ಅಷ್ಟು ಒದ್ಲಾಡ್ದೆ. ಕಾರಣ ಇವಾಗ ಗೊತ್ತಾಯ್ತಲ್ಲ.
ಏನು ಕಾರಣ?
ಅವನು ಯಾರೋ ಬುದ್ಧಿ ಇಲ್ದಿರ ಕೈ ಕಟ್ ಮಾಡೋನೆ, ನಾನಾಗಿದ್ರೆ ತಲೆನೇ ಕಟ್ ಮಾಡ್ತಾ ಇದ್ದೆ.
ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು?
ಹೂನಮ್ಮ, ನಾನು ಹಂಗೆ ಮಾತಾಡೋದು, ಯಾಕಂತಂದ್ರೆ ನನಗೂ ಒಂದು ಹೆಣ್ಮಗು ಐತೆ.
ಏನಪ್ಪ ನಿನ್ನ ಮಾತು ನಂಗೆ ಅರ್ಥನೇ ಆಗ್ತಾ ಇಲ್ಲ. ಏನಂತ ಹೇಳ್ಬೇಕು ತಾನೇ ಕಾಮಾಕ್ಷಕ್ಕ?
ಅಮ್ಮ ಮಹಾತಾಯಿ, ನೀನು ನಮ್ಮ ಮನೆ ಒಳಗಡೆ ಮಾತ್ರ ಬರಬೇಡ, ಬರಬೇಡ ಅಂದರೆ ಬರಬೇಡ.
ಲೈ ಯಾಕೋ ಯಾಕೆ ಏನಾಯ್ತು ಅಂತ ಈ ವಿಚಿತ್ರವಾಗಿ ಆಡ್ತಾ ಇದೀಯಾ?
ಈ ಅಮ್ಮನ ಮಗನ ಮಾಡಿರೋ ಗನಂದಾರಿ ಕೆಲಸಕ್ಕೆ ನಮ್ಮ ಮಾವನಿಗೇನಾದರೂ ತಿಳಿದ್ರೆ ನಾನೇನು ಈ ಊರಾಗ ಇರಬೇಕಾ ಹೊಲ್ಟೋಗ್ಬೇಕಾ? ನಾನು ಹೆಂಡ್ತಿ ನನ್ನ ಮಕ್ಳು ಕರ್ಕೊಂಡು. ಹೇಳಮ್ಮ, ನೀನೇ ಹೇಳು.
ಏನು ಮಾಡ್ದ ಅಂತ ತಪ್ಪು ಅಜ್ಜಿ? ಏ ಕಾರುಣ್ಯ, ಅಯ್ಯಯ್ಯೋ ನಿನ್ನ ಇರೋದು ನೋಡಿದ್ರೆ ನಂಗೆ ದಿಗ್ಲಾತಲ್ಲೇ. ಏನು ಮಾಡ್ತೀನಿ ಅವನು?
ಚೈತನ್ಯಕ ಅಡಿಯ ಅಡಿಯ ಅಡಿಯಾಚಾರ ಮಾಡ್ಕೊ ಹೋಯ್ನಂತೆ.
ಅಯ್ಯೋ ಏನೋ ಇದು? ಅಯ್ಯೋ ರಘು, ನಿಜ ನೀನು? ನಿಜ ಅಜ್ಜಿ, ನಾನು ಹೋಗೋದು ಸ್ವಲ್ಪ ಲೇಟ್ ಆಗಿದ್ದಿದ್ರೆ ಚೈತನ್ಯ ಇವತ್ತು ನಮ್ಮ ಕಣ್ಣೆದುರು ಗಿತ್ತಾ ಇರಲಿಲ್ಲ. ಅವಳೇನಾದರೂ ಮಾಡ್ಕೊಂಬಿಡ್ತಾ ಇದ್ಲ ಅಷ್ಟೇ. ಇನ್ನ
ಏನಮ್ಮ ಏನು ಹೇಳ್ತೀಯ ಹೇಳು ಇದಕ್ಕೆಲ್ಲ ನೀನು. ನಮ್ಮ ಮಾವನ್ಗೆ ಗೊತ್ತಾದರೆ ಏನಮ್ಮ ಗತಿ?
ಯಾರಿಗೂ ಗೊತ್ತಿಲ್ಲ ಅನ್ಸ್ತೈತೆ.
ಯಾರಿಗೂ ಗೊತ್ತಿಲ್ಲ ಪಪ್ಪ. ಬೆಳಗ್ಗೆ ಶಿವಪ್ಪ ತಾತನ ಕೇಳಿದ್ರು, ಚೈತನ್ಯ ನಾವು ಬೇರೆನೇ ಹೇಳಿದ್ರಿ, ನಿಮ್ಗೆ ಹೇಳಲೇಬೇಕಾಗಿರೋಂಥ ಪರಿಸ್ಥಿತಿ ಬಂತು, ಅದಕ್ಕೋಸ್ಕರ ಹೇಳಿದ್ದಿದ್ದು. ಇಲ್ಲ ಅಂದಿದ್ರೆ ನಿಮಗೂ ಹೇಳ್ತಾ ಇರಲಿಲ್ಲ. ನೋಡಮ್ಮ ಸುಶೀಲಮ್ಮ, ನಾನು ಇವಾಗೇ ಹೇಳ್ತಾ ಇದ್ದೀನಿ, ನೀನು ಮಗನ್ ಸೈಲೆಂಟ್ ಆಗಿದ್ರೆ ಸರಿ, ಇಲ್ಲ ಅಂತಂದ್ರೆ ನಡಿ ಬೀದಿ ಒಳಗೆ ನಿಲ್ಸ್ಬಿಟ್ಟು ಕತ್ತು ಕಟ್ ಮಾಡಿಸ್ಬಿಡ್ತೀನಿ ನಿನ್ನ ಮಗನಿಗೆ. ಹುಷಾರಾಗಿರೋ ಕೇಳೋ. ಲೇ, ನಿಜ ಹೇಳ್ತಾ ಇದ್ದೀನಿ. ನಾನು ಯಾಕಮ್ಮ ಸುಳ್ಳಲ್ಲಿ? ಹೋಗಿ ನಿನ್ನ ಮಗನ ಕೇಳು. ನನ್ನ ಮಾತು ನಿನ್ಗೆ ಸುಳ್ಳಾದ್ರೆ ಹೋಗಿ ನಿನ್ನ ಮಗನ ಕೇಳು. ನಾನೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ. ನೋಡಿಯಾ ನಿನ್ನ ಮಗನ ಏನು ಮಾಡ್ತೀನಿ ಅಂತ. ಇವಾಗ ನೀವು ಕೊಟ್ಟಿರೋ ಕಂಪ್ಲೇಂಟು ಸುಮ್ಮನೆ ಸೈಲೆಂಟಾಗಿ ವಾಪಸ್ ತಗೊಂಡ್ರೋ ಸರಿ, ನಮ್ಮ ಚಿಕ್ಕ ಮಾವನ ಮೇಲೆ ಕೊಟ್ಟಿರೋ ಕಂಪ್ಲೇಂಟು ನೀವೇನಾದರೂ ಅದನ್ನೇ ಮುಂದುವರ್ಸಿದ್ದೀರಂದ್ರೆ ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ ನಾನು. ಲೇ ಸುಶೀಲಿಯ, ನಾನು ಅನ್ಕೊಳಲ್ಲೇ ಇದೇ ವಿಚಾರಕ್ಕೆ ಇವನ್ಗೆ ಯಾರೋ ಏನೋ ಮಾಡವ್ರೆ ಅಂತ, ಅದು ನಿಜವೇ ಆಗೋಯ್ತಲ್ಲ ಲೇ. ಎಂಥ ಕೆಲಸ ಆಗೋಯ್ತೆ? ಹಾಂ, ಇಲ್ಲ, ಫಸ್ಟ್ ಅವನು ಕೇಳ್ತೀನಿ ನಾನು. ಅವನು ಕೇಳ್ಬಿಟ್ಟು ಆಮೇಲೆ ಇವ್ರ ಹತ್ರ ಬಂದು ಮಾತಾಡ್ತೀನಿ. ಅವ್ನು ಏನು ಹೇಳ್ತಾನೆ ನೋಡೋಣ. ಏನು ಹೇಳ್ತಾನೆ ನಿನ್ನ ತಲಕಾಯಿ? ಅವನ್ನ ಅಧ್ವಾನ ಮಾಡಿರೋದು ನೀನೇ ಲೇ, ದಾರಿ ತಪ್ಸಿರೋದು ನೀನೇ. ಎತ್ತ ತಾಯಿ ನೀನೊಬ್ಳು ಕರೆಕ್ಟಾಗಿದ್ದಿದ್ರೆ ಮಕ್ಳು ಯಾಕೆ ಹಿಂಗಿರೋರು? ಹೋಗು. ಅಲ್ಲ, ನಾವು ಇಷ್ಟೆಲ್ಲ ಹೇಳಿದ್ಮೇಲೂ ಅವನ್ನ ಕೇಳ್ತೀನಂತ ಇದೆಯಲ್ಲ ನೀನು, ಹೋಗಿ ಕೇಳೋಗು.
ಏನಾದರೂ ಮಾಡ್ಕೊಂಡು ಹೋಗಮ್ಮ, ನಂಗೂ ಇದಕ್ಕೂ ಸಂಬಂಧನೇ ಇಲ್ಲ. ಇನ್ನು ಮೇಲೆ ಅವನ ವಿಷಯ ಎತ್ಕೊಂಡು ನಮ್ಮ ಮನೆ ಹತ್ರಕ್ಕೆ ಬಂದಿದ್ದೆ ಅಂದರೆ ಚೆನ್ನಾಗಿರಲ್ಲ ನೋಡ್ಕಮ್ಮ. ನಾನು ಇವಾಗ ಹೇಳ್ತಾ ಇದ್ದೀನಿ.
ಅಯ್ಯೋ, ಇಂಥ ಮುಂಡೆ ಮಗನು ಅಂತ ಯಾರು ತಿಳಿಯೋದು ಬಿಡಪ್ಪ.
ಅಡೆಯ ಅಡೆಯ ತಾರ ಅಡೆಯ ತಾಡ ಅಂತತಿ ತೈತಣಕ ಲಾಕೆಚ್ನ ಅಡೆಯ ತಾಡ ಮಡಕ ಒಯ್ನಂತೆ. ಹ್ಞೂ ಓಡಿ ಓಡಿತ್ತು ಮಡಕ ಅಂತತಿಕ ಹೇಳಿತ್ತು ಬಡಕ್ ನಾನು.
ಏನೇ ಅದು?
ಅಳೆಯ ಚಾಡ ಅಳೆಯ ತಾಡ ಅಡೆಯ ತಾಡ.
ಲೇ ಎತ್ತ ಹಂಗೆ ಜರ್ಕೊಂಡು ಜರ್ಕೊಂಡು ಹೋಗ್ತಾ ಇದೆಯಾ?
ಅಡೆಯ ತಾಡ.
ಹೋಗತ್ತೆ, ಇದೊಂದು ಕರ್ಮ. ಮುಂದುವರಿಯುವುದು.